ಸರ್ ಹೇಗೆ ಹೇಳ್ದಾಗರು ಒಂದೇ ಸಲ ರೈಟ್ಗೆ, ಒಂದೇ ಸಲ ಶಾರ್ಪ್ ರೈಟ್. ಮುಂದೆ ಯಾವ ಇರ್ತಾನೆ ಅದಕ್ಕೆ. ಹಾಂ,
ದೇವ್ರು ನಿನ್ಗೆ ಒಳ್ಳೇದು ಮಾಡ್ತದ.
ಈ ನನ್ನ ಮಗ ಕ್ಲೋಸ್ ಮಾಡಿಬಿಟ್ಟವ್ರ. ಹೋಗಿರೋರು ಇವಾಗೆಲ್ಲ ಒಂದೇ ಸಲ ಲಬಕ್ ಅಂತ ಕಂಟ್ರೋಲ್ ಮಾಡಿದ್ರು. ಹಂಗ ಮುಂದೆ ಇರೋರು ಹೇಳೋರು ಅವ್ರೇನು ಮಾಡೋಕ್ಕಾಯ್ತದ ಅಲ್ವಾ? ಬಾಗುರು ಹೊಡೆದ್ಬಿಡು ಅಲ್ಲಿ,
ನಾನೇನಯ್ಯ ತಪ್ಪು ಮಾಡ್ದೆ? ನಾನು ಎಲ್ಲಿ ತಪ್ಪು ಮಾಡ್ದೆ?
ಬಾಗುರು ಹೊಡೆದ್ಬಿಡು ಅಲ್ಲಿ. ರೆಡ್ ಇಲ್ವಾ? ಅಲ್ಲಿಲ್ವಾ ರೆಡ್ಡು? ಎಲ್ಲೈತೆ ಫ್ರೀ ಲೆಫ್ಟು? ಏನು ಈ ನನ್ನ ಮಗನೇ ಅನ್ಸುತ್ತೆ ಅಡ್ಡ ಬಂದಿದ್ದ ಅವನು, ಕೆಪ್ರು ನನ್ನ ಮಕ್ಕಳು.